ಕೃಷ್ಣ, ಒಂದೇ ಗುರುಗಳಲ್ಲಿ ಅಭ್ಯಾಸವನ್ನು ಮಾಡಿದವರಲ್ವೇನು ನಾವು?
ಹಾ, ಹೌದು.
ಸಾಂದೀಪರು ನಮಗೆ ಗುರುಗಳು.
ಹಾ,
ರಥಕಲ್ಪವನ್ನ, ಅಶ್ವ ಹೃದಯವನ್ನ ಈರ್ವರು ಅಲ್ಲಿ ಅಭ್ಯಾಸವನ್ನು ಮಾಡಿದ್ದೇವೆ.
ಹ್ಮ್
ಹಾಗಿರುವಾಗ ನಿನಗದರ ಕುರಿತು ಏನಾದರೂ ಅಭ್ಯಾಸ ಉಂಟೇನೋ ಅಂತ ಕೇಳಿದೆಯಲ್ಲ, ಬಾಲಿಶವಾದಂತಹ ಪ್ರಶ್ನೆಯನ್ನು ಕೇಳ್ತಾ ಇದೆಯಲ್ಲ ನೀನು.
ಹ್ಮ್ ಹಾ. ತುರಗ ಲಕ್ಷಣವೇನ ಬಲ್ಲೆ, ಅದು ನಮಗೆ ಮುಖ್ಯ ಅಲ್ಲ.
ಹಾ ಹಾ
ಅದು ಎಷ್ಟು ನೆನಪಿರಿಸಿಕೊಂಡು ಕಾರ್ಯರೂಪಕ್ಕೆ ತರ್ತೀಯ ಅನ್ನುವುದು ಮುಖ್ಯ.
ಹಾ ಹಾ
ಕತ್ತಿ ಎಷ್ಟೇ ಹರಿತಾ ಇರಬಹುದು, ಅದನ್ನು ಮಸೆಯುತ್ತಾ ಇರಬೇಕಾಗ್ತದೆ.
ಹಾ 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 ಹಾ
ನೀನು ಅಪರೂಪಕ್ಕೆ ಈ ಕೆಲಸ ಮಾಡ್ತಾ ಬಂದಿಯಲ್ಲ.
ಆದ್ರೂ ಮರೆತು ಹೋದಂತಹ ಕಾರ್ಯ ಇದಲ್ಲ.
ಆ
ನನ್ನಲ್ಲಿ ಈ ರೀತಿ ಕೇಳಿದಂತ ನಿನ್ನಲ್ಲೇ ನಾನೊಂದು ಪ್ರಶ್ನೆ ಅಂತ ಹೇಳಿದ್ನಲ್ಲ, ತುರಗ ಲಕ್ಷಣ ನಿನಗೆ ಸರಿಯಾಗಿ ಗೊತ್ತಿದೆಯೇನ?
ಆ ನೀನು ಮತ್ತೆ ಹೊಸದಾಗಿ ಕೇಳಬೇಕಾ?
ಯಾಕೆ?
ಯುದ್ಧ ಪ್ರಾರಂಭ ಅಂದಿನಿಂದ ಇಂದಿನವರೆಗೆ ನೋಡು, ನಮ್ಮ ಅರ್ಜುನನನ್ನ ಯಾವ ರೀತಿಯಲ್ಲಿ ನಾನು ನಡೆಸಿಕೊಂಡು ಬರ್ತಾ ಇದ್ದೆ ಅಂತ.
ಹಾ ಹಾ ಹೌದಾ?
ವಿಶೇಷತೆಯೇ ಇಲ್ಲಿರುವುದು.
ಏನು?
ಯಾವಾಗಲೂ ಸಾರಥಿಯನ್ನ ಬೇಕಾದದ್ದು ರಥಿಕನ ಕರ್ತವ್ಯ.
ಹಾ ಹ್ಮ್
ಇಲ್ಲಿ ಹಾಗಲ್ಲ. ನಾನು ರಕ್ಷಣೆ ಮಾಡಿಕೊಳ್ಳುವುದರ ಜೊತೆಯಲ್ಲಿ ರಥಿಕನನ್ನೂ ಸಂರಕ್ಷಿಸುತ್ತಾ ಬಂದಿದ್ದೇನೆ.
ಹಾ ಓಹೋ.
ಇಲ್ಲಿರುವ ವಿಶೇಷತೆ ಯಾವುದು ಅಂತ ಗೊತ್ತಾಯ್ತಾ?
ಹಾ
ರಥಿಕ ಹೇಳಿದಾಗ ಸಾರಥಿ ಕೇಳುವುದಲ್ಲ, ಈ ಸಾರಥಿ ಹೇಳಿದ ಹಾಗೆ ರಥಿಕ ಕೇಳುವುದು.
ಹಾ ಅಂದ್ರೆ ಅರ್ಜುನ ಮಾತ್ರ ನೀನು ಕೇಳುವುದಲ್ಲ, ನಿನ್ನ ಮಾತನ್ನ ಅರ್ಜುನ ಪರಿಪಾಲಿಸುವುದು.
ಆಹಾ ಹಾ, ಆದ್ರಿಂದ ನನಗೂ ನಿನಗೂ ಸಾಮ್ಯತೆ ಎಲ್ಲಿಂದ ಉಂಟು ಹೇಳು?
ಕೃಷ್ಣ, ಇಲ್ಲಿಯೂ ನಾನು ಕಡಿಮೆಯವನಾಗಲಿಲ್ಲ.
ಹಾ ಹಾ
ನಿನ್ನ ಒಗಟಿನ ಮಾತೆಲ್ಲ ನನಗೆ ಅರ್ಥ ಆಗಿದೆ.
ಹ್ಮ್
ಹರಿ ನಿನ್ನ ಮಹಿಮೆಯನ್ನು ಸಂಪೂರ್ಣವಾಗಿ ತಿಳಿದವನು ನಾನು.
ಹ್ಮ್ ಹ್ಮ್
ನೀನು ಒಂದು ಕಡೆಯಿಂದ ಕಲ್ಲು ಹೊಡಿತೀಯ, ಮತ್ತೊಂದು ಕಡೆಯಿಂದ ಹಣ್ಣನ್ನು ಉದುರಿಸ್ತೀಯ.
ಹ್ಮ್
ಸಣ್ಣವನಿರುವಾಗ ಗೋಪಿಕೆಯರ ಸೀರೆಯನ್ನು ಅಪಹರಿಸಿದೆ.
ಹ್ಮ್ ಹಾ
ಹಾಗೆ ತುಂಬಿದಂತಹ ಸಭೆಯಲ್ಲಿ ಹೆಣ್ಣೋರ್ವಳ ಮಾನಭಂಗ ಆಗುವಾಗ, ವಸ್ತ್ರಾಪಹಾರ ಆಗುವಾಗ ಅಕ್ಷಾಂಬರವನ್ನ ಇತ್ತು ರಕ್ಷಿಸಿದವನು ನೀನು.
ಹ್ಮ್ ಅದರ ಅರ್ಥ ಏನು?
ಆ
ಹೆಚ್ಚಾದಲ್ಲಿ ತೆಗೆಯುತ್ತೇನೆ, ಕಡಿಮೆ ಆದಲ್ಲಿ ಕೊಡ್ತೇನೆ.
ಹೌದಾ?
ಹೌದು.
ಕೆಲವು ಕಡೆಯಲ್ಲಿ ನೀನೇ ಕಳುತ್ತೀಯ, ಇನ್ನು ಕೆಲವರು ಕಳುವಾದದ್ದನ್ನು ತಿರುಗಿ ಕೊಡಿಸ್ತೀಯ.
ಹ್ಮ್ ಹೌದು.
ಬಾಯಲ್ಲಿ ಕದ್ದು ಬೆಣ್ಣೆಯನ್ನು ತಿನ್ನುತ್ತೀಯ, ಅದೇ ಬಾಯಲ್ಲಿ ಬ್ರಹ್ಮಾಂಡವನ್ನು ನೀನು ತೋರ್ತೀಯ.
ಹಾ ಹಾ
ಇದೆಲ್ಲ ನನಗೆ ಅರ್ಥ ಆಗ್ಲಿಲ್ಲ ಅಂತ ಭಾವಿದೀಯ.
ಹ್ಮ್
ಹಾಗಿದ್ರೆ ಪಾರ್ಥ ನನ್ನ ಮಾತನ್ನು ಅನುಸರಿಸುತ್ತಾನೆ, ನಮ್ಮ ಮಾತಿಗೆ ಬದ್ಧನಾಗಿದ್ದಾನೆ ಎನ್ನುವಲ್ಲಿ ಶಲ್ಯನಾದಂತಹ ನಾನು ಯಾವ ಬದ್ಧತೆಯನ್ನು ಉಳಿಸಿಕೊಂಡಿದ್ದೇನೆ?
ಹಾ
ಇದೇ ಅಲ್ವಾ?
ಆ ಕಾರಣ ಹೇಳಿದಾಗ ನೀನು ರಥ ಹೊಡೆಯುತ್ತಾ ಬರುವುದಲ್ವಾ?
ಹೇ
ನಮ್ಮ ಅರ್ಜುನ ನಾನು ಹೇಳಿದ್ದನ್ನು ಕೇಳದೇ ಇದ್ರೆ ಅರೆ ಕ್ಷಣ ನಿಲ್ಲಿಕ್ಕಿಲ್ಲ ನಾನು.
ಇಲ್ಲಿಯೂ ನಮ್ಮ ತನವನ್ನು ಕಳೆದುಕೊಳ್ಳಲಿಲ್ಲವೋ ನಾವು?
ಹಾ
ಕೌರವನಲ್ಲಿ ಸಾರಥ್ಯವನ್ನು ನಾನು ಒಪ್ಪಿ ಬರುವಾಗಲೇ ಹೇಳಿದ್ದೇನೆ, ಕರ್ಣ ನನ್ನ ಮಾತನ್ನ ಕೇಳಬೇಕು.
ಹಾ ಹಾ ಹಾ
ಎಲ್ಲಿವರೆಗೆ ನನ್ನ ಮಾತನ್ನ ಕರ್ಣ ಕೇಳ್ತಾನೋ ಅಲ್ಲಿಯವರೆಗೆ ಮಾತ್ರ ಸಾರಥಿಯಾಗಿರ್ತೇನೆ ಅಂತ ಹೇಳಿದ್ದೇನೆ.
ಹಾ ಹೌದಾ?
ಯಾವ ಕ್ಷಣದಲ್ಲಿ ನನ್ನ ಮಾತಿಗೆ ಇಲ್ಲ ಅಂತ ಹೇಳಿದ್ನೋ, ನನ್ನ ಮಾತನ್ನ ಕರ್ಣ ತೀರಾ ನಮಸ್ಕರಿಸಿದನು.
ಹಾ ಹಾ ಹಾ
ಆ ಕ್ಷಣದಲ್ಲೇ ಹಿಡಿದ ಚಾವಟಿಯನ್ನು ಬೀಸಾಡಿ ಹೊರಟು ಹೋಗ್ತಾನೆ. ಇದು ಸಿದ್ಧ.
ನನಗಿಂತಲೂ ನೀನೇ ದೊಡ್ಡವ ಮಹಾರಾಯ. ನಾನು ಅರ್ಜುನನಲ್ಲಿ ಈ ಮಾತನ್ನೆಲ್ಲ ಹೇಳಿ ಬರಲೇ ಇಲ್ಲ, ಆದ್ರೆ ನೀನು ಮೊದಲೇ ಈ ಮಾತನ್ನು ಹೇಳಿದ್ಯಾ ಅಂತ ಆಯ್ತಲ್ಲ.
ಯಾರಯ್ಯನ
ಎಷ್ಟು ನೆನಪಿಟ್ಕೊಳ್ತೀಯ ಅಂತ ನೋಡ್ಬೇಕಾಗಿದೆ ಅಷ್ಟೇ.
ಈಗ ನಮಗೆಲ್ಲ ಗೊತ್ತಾಯಿತು.
ಹ್ಮ್
ಈ ಗುಟ್ಟನ್ನು ನನ್ನ ಬಾಯಿಂದ ಬಿಡಿಸಬೇಕನ್ನುವುದಕ್ಕಾಗಿ ಅಲ್ವೇ ನಿನ್ನದು ಇಷ್ಟೆಲ್ಲ ಕೆಲಸ.
ಅಲ್ಲ, ನೆನಪು ಉಂಟೋ ಇಲ್ವೋ ಅಂತ ಕೇಳಿ ತಿಳಿಯೋಣ ಅಂತ.
ಯಾವ ಕಾಲಕ್ಕೂ ಮರೆಯುವ ಸ್ವಭಾವ ಅಲ್ಲ.
ಹಾ ಹಾ
ನೀನೇ ನೋಡು, ಭವಿಷ್ಯದಲ್ಲಿ ಈ ಮಾತನ್ನು ಎಷ್ಟರ ಮಟ್ಟಿಗೆ ಶಲ್ಯ ಉಳಿಸಿಕೊಳ್ಳುತ್ತಾನೆ ಎನ್ನುವುದನ್ನ ಕಾದು ನೋಡು ನೀನು.
ಹಾ ನಿರೀಕ್ಷೆಯಲ್ಲಿಯೇ ಇರ್ತೇನೆ.
ಆದೀತಂತೆ.